ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ವಿಶ್ವಾವಸು ಸಂವತ್ಸರ ಆಗಮಿಸ್ತಾ ಇದೆ. ಕ್ರೋಧಿ ಸಂವತ್ಸರ ಮುಕ್ತಾಯವಾಗಿದೆ. ವಿಶ್ವಾವಸು ಅನ್ನುವಂತಹ ಸಂವತ್ಸರದ ಪ್ರಾರಂಭದ 7 ದಿವಸಗಳಲ್ಲಿ ನಾವು ಯಾವ ರೀತಿಯಾಗಿ ನಡೆದುಕೊಂಡ್ರೆ ಇಡೀ ಸಂವತ್ಸರ, ಇಡೀ ಒಂದು ವರ್ಷಗಳ ಕಾಲ ನಮಗೆ ಎಲ್ಲ ಬಗೆಯ ಸಂಪತ್ತುಗಳು ಬರುತ್ತೆ ಎಂಬುದನ್ನು ಇವತ್ತಿನ ದಿವಸದಲ್ಲಿ ಹೇಳೋನಿದ್ದೀನಿ. ಇದನ್ನು ಕೇಳಿ ಸಾಧಕರೇ, ವಿಶ್ವಾವಸು ಅನ್ನುವಂತಹ ಸಂವತ್ಸರ ಬರ್ತಾ ಇದೆ. ನಾವು ಈ ಸಂವತ್ಸರವನ್ನು ಭಕ್ತಿ ಶ್ರದ್ಧೆಗಳಿಂದ ಸ್ವಾಗತ ಮಾಡಬೇಕು. ಹಾಗೂ ಈ ಸಂವತ್ಸರದ ಪ್ರಾರಂಭದ 7 ದಿವಸಗಳ ಕಾಲ ನಾವು ಸೇವೆಯನ್ನು ಮಾಡಿದ್ರೆ ಅದು ಸಮಗ್ರ ವರ್ಷದಲ್ಲಿ ಎಂಥ ಅದ್ಭುತವಾದ ಫಲ ಬರುತ್ತೆ ಎಂಬುದನ್ನು ನೀವು ಕೂಡ ಮನಗಾಣ್ತೀರಿ. ಈಗ ಮಾರ್ಚ್ 30ನೇ ತಾರೀಕು, ಇದೇ ತಿಂಗಳ ಮಾರ್ಚ್ 30ನೇ ತಾರೀಕಿನಿಂದ ಏಪ್ರಿಲ್ 5ನೇ ತಾರೀಕಿನ ತನಕ ಒಂದು ವಾರಗಳ ಕಾಲ ರಾಮದೇವರ ಸೇವೆಯನ್ನು ಮಾಡಬೇಕು. ಏಪ್ರಿಲ್ 6ನೇ ತಾರೀಕು ರಾಮೋತ್ಸವ, ರಾಮನವಮಿ, ಶ್ರೀರಾಮದೇವರು ಅವತರಿಸಿದ ಪರ್ವಕಾಲ. ಈ ರಾಮನವಮಿಯ ದಿವಸ ಹಿಂದೆ ಮಾಡಿದ 7 ದಿವಸಗಳ ಸೇವೆಯನ್ನು ಸಮರ್ಪಣೆ ಮಾಡಬೇಕು. ಆಗ ಸಮಗ್ರ ವರ್ಷದಲ್ಲಿ ನಮಗೆ ಎಲ್ಲ ಬಗೆಯ ಸಂಪತ್ತುಗಳು ಬರುತ್ತೆ ಅಂತ ಈ ವಿಶ್ವಾವಸು ಅನ್ನುವಂಥ ಹೆಸರೇ ಹೇಳ್ತಾ ಇದೆ. ವಸು ಅಂತಂದರೆ ಅದು ಸಂಪತ್ತು ಅಂತ ಅರ್ಥ. ಆ ವಸು ಎಲ್ಲ ಬಗೆಯ ಸಂಪತ್ತುಗಳು ಎಲ್ಲ ಕಡೆಯಿಂದ ನಮಗೆ ಪ್ರಾಪ್ತವಾಗುತ್ತೆ. ವಿಶ್ವ ಅಂತಂದರೆ ಸಮಗ್ರ ವಿಶ್ವದಿಂದ ನಮಗೆ ಸಮಗ್ರ ಸಂಪತ್ತುಗಳು ನಮಗೆ ಪ್ರಾಪ್ತವಾಗುತ್ತೆ. ಅಂದರೆ ನಮ್ಮ ದೇಶಕ್ಕೆ ಪ್ರಾಪ್ತವಾಗಬೇಕು ಹಾಗೂ ನಮ್ಮ ಮನೆಗೂ ಪ್ರಾಪ್ತ ಆಗಬೇಕು. ಇದು ನಮ್ಮ ದೇಶ ಈಗ ರಾಮದೇವರ ಸನ್ನಿಹಿತವಾದ ದೇಶ ಆಗಿದೆ. ಅಯೋಧ್ಯ ಕ್ಷೇತ್ರದಲ್ಲಿ ರಾಮದೇವರು ಬಂದು ನೆಲೆಸಿದ್ದಾರೆ. ನಮ್ಮ ಮನೆಗೆ ರಾಮದೇವರು ಆಗಮಿಸಿದ್ದಾರೆ. ನಮ್ಮ ಭಕ್ತಿಗೆ ರಾಮದೇವರು ಮೆಚ್ಚಿದ್ದಾರೆ. ಅಂತಹ ಅಯೋಧ್ಯಾಧಿಪತಿಯಾದ ಶ್ರೀರಾಮಚಂದ್ರ ದೇವರ ಸ್ಮರಣೆಯನ್ನು ಮಾಡ್ತಾ ಒಂದು ವಾರಗಳ ಕಾಲ ನಾವು ಸೇವೆಯನ್ನು ಮಾಡಬೇಕು. ಏನು ಮಾಡಬೇಕು ರಾಮದೇವರ ಸೇವೆ ಅಂದರೆ ಬಹಳ ಸುಲಭ. ನೀವು ಯಾವ ಸಮಯವನ್ನು ಅದಕ್ಕೋಸ್ಕರ ವಿನಿಯೋಗ ಮಾಡುವುದು ಬೇಡ. ಈಗಾಗಲೇ ನೀವು ಮಾಡ್ತಾ ಇರುವಂತಹ ಸೇವೆಯಲ್ಲಿ ಅದನ್ನು ನೀವು ಸೇರಿಸಿಕೊಂಡ್ರೆ ಸಾಕು. ಶ್ರೀ ರಾಘವೇಂದ್ರ ಅನ್ನುವಂತಹ ಹೆಸರು ಅದು ನಿಜವಾಗಿಯೂ ಕೂಡ ರಾಮದೇವರದ್ದೇ ಹೆಸರು. ರಾಮದೇವರು ಅಂದರೆ ರಾಯರಿಗೆ ತುಂಬ ಇಷ್ಟ ಆದ್ರಿಂದ ಅವರು ಆ ಹೆಸರನ್ನು ಸ್ವೀಕಾರ ಮಾಡಿದ್ದಾರೆ. ಆದ್ದರಿಂದ ಶ್ರೀ ರಾಘವೇಂದ್ರ ಅಂತಂದರೆ ಅದು ಶ್ರೀರಾಮಚಂದ್ರ ಅಂತ ಅರ್ಥ. ಎಲ್ಲ ಭಕ್ತರ ಪಾಪಗಳನ್ನು, ಅಘ ಅಂದರೆ ಪಾಪಗಳನ್ನು ನಾಶ ಮಾಡ್ತಾರೆ. ಅದರಿಂದ ಅವರು ರಾಘವೇಂದ್ರರು. ಎಲ್ಲ ನಾಶ ಮಾಡುವುದರಲ್ಲಿ ಅವರು ಅಗ್ರೇಸರರು, ಅವರು ಇಂದ್ರರು, ಪ್ರಭುಗಳು, ಸ್ವಾಮಿಗಳು. ಆದ್ದರಿಂದ ಸೀತಾಪತಿಯಾದ ರಾಮದೇವರು ಶ್ರೀ ರಾಘವೇಂದ್ರ ಅಂತ ಕರೆಸಿಕೊಳ್ತಾರೆ. ಅಥವಾ ರಾಘವ ಅಂತಂದರೆ ರಘುಕುಲದಲ್ಲಿ ಹುಟ್ಟಿರುವಂತಹ ಎಲ್ಲ ರಾಜರು, ಅವರಿಗೆಲ್ಲ ಇಂದ್ರರು, ಆದ್ದರಿಂದ ಅವರು ರಾಘವೇಂದ್ರರು. ಹೀಗೆ ರಾಘವೇಂದ್ರ ಅನ್ನುವಂತಹ ಹೆಸರದು ರಾಮದೇವರ ಹೆಸರಾಗಿದೆ. ನೀವು ಶ್ರೀರಾಘವೇಂದ್ರ ಅಂತ ಬರೆಯಬೇಕಾದ್ರೆ ನಿತ್ಯವೂ ಕೂಡ ರಾಮದೇವರ ಸ್ಮರಣೆಯನ್ನು ಮಾಡಿ ನೀವು ಆ ಲೇಖನ ಸೇವೆಯನ್ನು ನೀವು ಸಮರ್ಪಣೆ ಮಾಡಬೇಕು. ಯಾವಾಗ? ಮಾರ್ಚ್ 30ನೇ ತಾರೀಕಿನಿಂದ ಏಪ್ರಿಲ್ 5ನೇ ತಾರೀಕಿನ ತನಕ ಎಲ್ಲರ ಅನುಸಂಧಾನ ಹೀಗೆ ಇರಬೇಕು. ಇದು ರಾಮೋತ್ಸವಕ್ಕೆ ಮಾಡ್ತಾ ಇರುವಂತಹ ಸೇವೆ, ಇದು ರಾಮಕೋಟಿ ಸೇವೆ, ಇದು ರಾಮನವಮಿಯ ಸೇವೆ, ಇದು ರಾಮ ಸಪ್ತೋತ್ಸವದ ಸೇವೆ. ಹೀಗೆ ಅನುಸಂಧಾನ ಇರಬೇಕು. ಆಗ ನೀವು ಬರೆಯುವಂಥದ್ದು ರಾಮಕೋಟಿ ಆಗುತ್ತೆ, ಶ್ರೀ ರಾಘವೇಂದ್ರ ಕೋಟಿಯೂ ಆಗುತ್ತೆ, ಹಾಗೂ ಹನುಮದೇವರ ಸೇವೆಯೂ ಕೂಡ ಅದರಲ್ಲಿ ತುಂಬಿಕೊಂಡಿದೆ. ಹೀಗೆ ಚೈತ್ರ ಮಾಸದ ಶುಕ್ಲ ಪಕ್ಷದ ಪ್ರತಿಪತ್ತು ದಿವಸದಿಂದ ಪ್ರಾರಂಭ ಮಾಡಿ ಅಷ್ಟಮಿ ತಿಥಿಯ ತನಕ, ಅಂದರೆ ಮಾರ್ಚ್ 30ರಿಂದ ಏಪ್ರಿಲ್ 5ನೇ ತಾರೀಕಿನ ತನಕ ಕೇವಲ ಒಂದು ವಾರಗಳ ಕಾಲ ನೀವು ರಾಮದೇವರ ಸೇವೆಯನ್ನು ಸಲ್ಲಿಸಬೇಕು. ಆಗ ಗುರುರಾಯರಿಗೆ ಬಹಳ ಖುಷಿ ಆಗುತ್ತೆ. ಯಾಕೆ ಅಂದರೆ ಅವರು ಕೂಡ ಅದೇ ಕೆಲಸವನ್ನು ಮಾಡ್ತಿದ್ದಾರೆ. ಗುರುರಾಯರು ಕೂಡ ವಿಶೇಷವಾಗಿ ರಾಮೋತ್ಸವವನ್ನು ಆಚರಣೆ ಮಾಡ್ತಾ ಇದ್ರು ಅಂತ ನಾವು ಕೇಳ್ತೀವಿ ಅವರ ಚರಿತ್ರೆಯಲ್ಲಿ. ಆದ್ದರಿಂದ ಚೈತ್ರ ಮಾಸದ ಶುಕ್ಲ ಪಕ್ಷದ ಮೊದಲ ಒಂದು ವಾರಗಳಲ್ಲಿ ಗುರುರಾಯರು ವಿಶೇಷವಾಗಿ ರಾಮದೇವರ ಸೇವೆಯನ್ನು ಮಾಡ್ತಾರೆ. ನಾವು ಕೂಡ ಈ ಒಂದು ವಾರಗಳ ಕಾಲ ರಾಮದೇವರ ಸೇವೆಯನ್ನು ಮಾಡಬೇಕು. ನಮಗೆ ಬೇರೆ ಭಗವದ್ ರೂಪಗಳ ಸ್ಮರಣೆ ಮಾಡಿದಾಗ ಅಥವಾ ಬೇರೆ ದೇವತೆಗಳ ಸ್ಮರಣೆ ಮಾಡಿದಾಗ ಅಷ್ಟು ವಿಶಾಲ ಮನೋಭಾವನೆ ಬರುತ್ತೋ ಇಲ್ಲೋ ಗೊತ್ತಿಲ್ಲ. ಆದರೆ ರಾಮದೇವರ ಸ್ಮರಣೆಯನ್ನು ಮಾಡಿದ್ರೆ, ರಾಮದೇವರ ಸೇವೆಯನ್ನು ಮಾಡಿದ್ರೆ ನಮಗೆ ವಿಶಾಲ ಮನೋಭಾವ ಬರುತ್ತೆ. ಇದು ರಾಮರಾಜ್ಯ ಆಗಬೇಕು ಅನ್ನುವಂತಹ ಭಾವ ನಮ್ಮ ಮನಸ್ಸಿನಲ್ಲಿ ಮೂಡುತ್ತೆ. ನಮ್ಮ ದೇಶ ರಾಮರಾಜ್ಯ ಆಗಬೇಕು. ರಾಮರಾಜ್ಯದಲ್ಲಿ ಯಾವ ಅನರ್ಥಗಳು ಇರಲಿಲ್ಲ, ಎಲ್ಲ ವಿಧವಾದ ಸಂಪತ್ತುಗಳು ಇತ್ತು. ಹಾಗೆ ನಮ್ಮ ಭಾರತ ದೇಶ ಸಿದ್ಧ ಆಗಬೇಕು ಅನ್ನುವಂತಹ ಮನೋಭೂಮಿಕೆ ನಮ್ಮಲ್ಲಿ ಉಂಟಾಗುತ್ತೆ. ಅದರಂತೆ ನಮ್ಮ ಮನೆಯೂ ಕೂಡ ಅದು ರಾಮದೇವರ ಮನೆ ಆಗಬೇಕು. ಎಲ್ಲ ಅಧರ್ಮಗಳು ನಾಶ ಆಗಬೇಕು, ಧರ್ಮ ಸಂಸ್ಥಾಪನೆ ಆಗಬೇಕು. ನಮ್ಮ ಮನಸ್ಸಿನಲ್ಲಿ ರಾಮದೇವರು ಸಿಂಹಾಸನ ಹಾಕಿಕೊಂಡು ಕುಳಿತುಕೊಳ್ಬೇಕು. ಈ ದೃಷ್ಟಿಯಲ್ಲಿ ನಾವು ಶ್ರೀ ರಾಘವೇಂದ್ರ ಅಂತ ಬರೀಬೇಕಾದ್ರೆ ರಾಮದೇವರ ಸ್ಮರಣೆಯನ್ನ ಮಾಡಬೇಕು. ಯಾರು ಇಲ್ಲಿಯ ತನಕ ಶ್ರೀರಾಘವೇಂದ್ರ ಎಂಬ ನಾಮ ಲೇಖನವನ್ನೇ ಪ್ರಾರಂಭ ಮಾಡಿಲ್ವೋ ಅವರೆಲ್ಲರೂ ಕೂಡ ಇದನ್ನು ಶ್ರದ್ಧೆಯಿಂದ ಕೇಳಿ ನೀವು ಈಗ ಪ್ರಾರಂಭ ಮಾಡಿ. ವಿಶ್ವಾವಸು ಸಂವತ್ಸರದ ಪ್ರಾರಂಭದ ದಿವಸದಿಂದ ರಾಮೋತ್ಸವದ ತನಕ ಒಂದು ವಾರಗಳ ಕಾಲ ಶ್ರೀರಾಘವೇಂದ್ರ ಅಂತ ಬರೆಯಕ್ಕೆ ಪ್ರಾರಂಭ ಮಾಡಿ, ಅನಂತರ ಅದನ್ನು ಹಾಗೆ ನೀವು ಮುಂದುವರಿಸ್ಬೋದು. ವಿಶೇಷವಾಗಿ ನಮಗೆ ಎಲ್ಲ ವಿಧವಾದ ಸಂಪತ್ತುಗಳು ಬರುತ್ತೆ ಅಂತ ವಿಶ್ವಾವಸು ಅನ್ನುವಂತಹ ಹೆಸರೇ ಹೇಳ್ತಾ ಇದೆ. ತುಂಬ ಒಳ್ಳೆಯ ಸಂವತ್ಸರ ಆಗಮಿಸ್ತಾ ಇದೆ. ತುಂಬ ಹೃದಯಪೂರ್ವಕವಾಗಿ ನಾವು ಇದನ್ನು ಮೆಚ್ಚಿ ಇದನ್ನು ಸ್ವಾಗತ ಮಾಡಿ ನಾವು ಈ ಹೊಸ ವರ್ಷದ ಆಚರಣೆಯನ್ನು ಮಾಡಬೇಕು. ಶ್ರೀರಾಘವೇಂದ್ರ ಅಂತ ಬರೆಯಬೇಕಾದರೆ ರಾಮದೇವರ ಸ್ಮರಣೆಯನ್ನು ಹೇಗೆ ಮಾಡಬೇಕು? ಅನೇಕ ವಿಧವಾದ ರಾಮದೇವರ ಹಾಡುಗಳನ್ನು ಕೇಳ್ತಾ ಬರೀಬೇಕು, ಅಥವಾ ರಾಮದೇವರ ಚರಿತ್ರೆಯ ಪ್ರವಚನಗಳನ್ನು ಹಾಕಿಕೊಂಡು ಶ್ರೀರಾಘವೇಂದ್ರ ಅಂತ ಬರೆಯಬೇಕು, ಅಥವಾ ರಾಮದೇವರ ಒಂದು ಫೋಟೋ ಎದುರುಗಡೆ ಇಟ್ಕೊಂಡು ನೀವು ಶ್ರೀರಾಘವೇಂದ್ರ ಅಂತ ಬರೆಯಬೇಕು. ಇದು ಒಂದು ವಾರಗಳ ಕಾಲ ಪ್ರತಿಯೊಬ್ಬರು ಕಡ್ಡಾಯವಾಗಿ ಕಡ್ಡಾಯವಾಗಿ ಮಾಡಬೇಕಾಗಿರುವಂತಹ ಇದು ಅನುಷ್ಠಾನ. ಮತ್ತು ಶ್ರೀರಾಘವೇಂದ್ರ ಅಂತ ನಾವು ಬರೆಯಬೇಕಾದರೆ ಶ್ರೀರಾಮ ಜಯರಾಮ ಜಯ ಜಯ ರಾಮ ಅಂತ ಇದೊಂದು ಅದ್ಭುತವಾದ ಮಂತ್ರ. ಇದು ವೇದ ಮಂತ್ರಕ್ಕೆ ಸಮಾನವಾದಷ್ಟು ಇದಕ್ಕೆ ಪ್ರಯೋಜನ ಇದೆ ಅಂತ ಹೇಳ್ತಾರೆ. ತುಂಬ ಒಳ್ಳೆಯ ಮಂತ್ರ ಇದು. ಶ್ರೀರಾಮ ಜಯರಾಮ ಜಯ ಜಯ ರಾಮ ಈ ಮಂತ್ರವನ್ನು ಹೇಳ್ತಾ ಇದ್ರೆ ಎಲ್ಲ ಕೆಲಸಗಳಲ್ಲೂ ನಮಗೆ ಜಯ ಸಿಗುತ್ತೆ ಅಂತ ಈ ಮಂತ್ರವೇ ಹೇಳುತ್ತೆ. ಆದ್ದರಿಂದ ಪ್ರತಿಯೊಬ್ಬರೂ ಕೂಡ ಇದನ್ನು ತುಂಬ ಮನಸ್ಸಿನಲ್ಲಿ ಜಪ ಮಾಡ್ತಲೇ ಇರ್ತಾರೆ. ಆದ್ದರಿಂದ ನೀವು ಶ್ರೀರಾಘವೇಂದ್ರ ಅಂತ ಬರೆಯುವ ಸಂದರ್ಭದಲ್ಲಿ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಅಂತ ಅದನ್ನು ನೀವು ಸ್ಮರಣೆ ಮಾಡಿಕೊಂಡು ಶ್ರೀರಾಘವೇಂದ್ರ ಅಂತ ಬರೆಯಬೇಕು. ನಮ್ಮ ಗುರುಗಳೇ ಆದ ಶ್ರೀ ಪರಮಪೂಜ್ಯ ಪೇಜಾವರ ಮಠಾಧೀಶರಾದ ಶ್ರೀಪಾದಂಗಳವರು ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಅನ್ನೋದನ್ನು ಹೇಗೆ ಮನಸ್ಸಿನಲ್ಲಿ ಹೇಳ್ಕೊಳ್ಬೇಕು ಅನ್ನೋದನ್ನು ನಮಗೆ ಹೇಳಿಕೊಟ್ಟಿದ್ದಾರೆ. ಅದನ್ನು ನಾನಿಲ್ಲಿ ತೋರಿಸ್ತೀನಿ. ನೀವೆಲ್ಲರೂ ಕೂಡ ಇದನ್ನು ಕೇಳಿ ಹಾಗೆ ಮನಸ್ಸಿನಲ್ಲಿ ಹೇಳಿಕೊಳ್ಳಿ.
ಶ್ರೀರಾಮ ಜಯ ರಾಮ ಜಯ ಜಯ ರಾಮ, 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 ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಗ್ರಾಮ ಗ್ರಾಮವೂ ರಾಮಮಯ, ಗ್ರಾಮ ಗ್ರಾಮವೂ ರಾಮಮಯ.
ಇಲ್ಲಿಯ ತನಕ ತಾವು ಕೇಳಿದಂತೆ ಪರಮಪೂಜ್ಯ ಗುರುಗಳು ಶ್ರೀರಾಮ ಜಯರಾಮ ಜಯ ಜಯ ರಾಮ ಎಂಬ ಮಂತ್ರವನ್ನು ಹೇಗೆ ನಮಗೆ ಉಪದೇಶ ಮಾಡಿದಾರೋ ಅದೇ ಕ್ರಮದಲ್ಲಿ ಮನಸ್ಸಿನಲ್ಲಿ ನಾವು ಈ ಮಂತ್ರವನ್ನು ಹೇಳ್ತಾ ಹೇಳ್ತಾ ಶ್ರೀರಾಘವೇಂದ್ರ ಅಂತ ಬರೆಯಬೇಕು. ಆಗ ನಾವು ಬರೆಯುವ ಈ ಲೇಖನ ಅದು ರಾಮಕೋಟಿಯಾಗುತ್ತೆ, ರಾಮದೇವರ ಸೇವೆಯಾಗುತ್ತೆ, ರಾಮೋತ್ಸವವು ಸಾರ್ಥಕವಾಗುತ್ತೆ. ಇದೇ ನಿಜವಾದ ರಾಮೋತ್ಸವ. ಮನೆಯಲ್ಲಿ ಮಾಡುವಂತಹ ಉತ್ಸವ ಅಂದರೆ ಇದೇ. ನಿರಂತರ ನಮಗೆ ಮನಸ್ಸಿನಲ್ಲಿ ಅಲೆಯಾಗಿ ಆ ಶ್ರೀ ರಾಘವೇಂದ್ರ ಅನ್ನುವಂತಹ ಹೆಸರು, ರಾಮದೇವರ ಹೆಸರು ಮನಸ್ಸಿನಲ್ಲಿ ಬರುವುದೇ ನಿಜವಾದ ಉತ್ಸವ. ಆದ್ದರಿಂದ ನಾವೆಲ್ಲರೂ ಕೂಡ ಈಗ ಏಕಕಂಠದಿಂದ ಪ್ರತಿಜ್ಞೆಯನ್ನು ಮಾಡೋಣ.
ಮಾರ್ಚ್ 30ನೇ ತಾರೀಖಿನಿಂದ ಏಪ್ರಿಲ್ 5ನೇ ತಾರೀಕಿನ ತನಕ ವಿಶ್ವಾವಸು ಸಂವತ್ಸರದ ಚೈತ್ರ ಶುದ್ಧ ಪ್ರತಿಪತ್ತು ತಿಥಿಯಿಂದ ಚೈತ್ರ ಶುದ್ಧ ಅಷ್ಟಮಿ ತಿಥಿಯ ತನಕ ಒಂದು ವಾರಗಳ ಕಾಲ ನಾನು ನನ್ನ ಮನೆಯಲ್ಲಿ ರಾಮೋತ್ಸವವನ್ನು ಮಾಡ್ತೀನಿ ಎಂಬ ಸಂಕಲ್ಪವನ್ನು ನಾವು ಈ ಕ್ಷಣವೇ ಮಾಡಬೇಕು. ನಮ್ಮ ಮನಸ್ಸಿಗೆ ಬಲವಾಗಿ ಈ ಸಂಕಲ್ಪವನ್ನು ತಿಳಿಸಬೇಕು ಹಾಗೂ ಇದರಂತೆ ಅನುಷ್ಠಾನ ಮಾಡಬೇಕು. ಒಂದು ವಾರಗಳ ಕಾಲ ನಾನು ನನ್ನ ಮನೆಯಲ್ಲಿ ಶ್ರೀ ರಾಘವೇಂದ್ರ ಎಂಬ ನಾಮಲೇಖನವನ್ನು ರಾಮದೇವರ ಸಂಪ್ರೀತಿಗೋಸ್ಕರ ನಡೆಸ್ತೀನಿ. ಈ ನನ್ನ ಸೇವೆ ಅದು ರಾಮದೇವರ ಸೇವೆಯಾಗಲಿ, ಏತನ್ಮೂಲಕವಾಗಿ ನಮ್ಮ ಮನೆಯಲ್ಲಿ ರಾಮದೇವರು ಸನ್ನಿಹಿತರಾಗಲಿ, ಗುರುರಾಯರ ವಿಶೇಷ ಕೃಪೆಯು ನಮ್ಮ ಮನೆಯ ಮೇಲೆ ನಿರಂತರವಾಗಿ ಇರಲಿ ಎಂಬುವಂತಹ ಪ್ರತಿಜ್ಞೆಯನ್ನು ಮಾಡುವ ಮೂಲಕ ನಾವು ಇಂದೇ ದೀಕ್ಷಿತರಾಗೋಣ. ಯಾರು ಇಲ್ಲಿಯ ತನಕ ಶ್ರೀರಾಘವೇಂದ್ರ ಎಂಬ ನಾಮಲೇಖನದ ಪುಸ್ತಕಗಳನ್ನು ತರಿಸಿಕೊಂಡಿಲ್ವೋ ಅವರಿಗೆ ಈಗಲೂ ಕೂಡ ಒಳ್ಳೆಯ ಅವಕಾಶ ಇದೆ. ನೀವು ವಿಶ್ವಾವಸು ಸಂವತ್ಸರದ ಪ್ರಾರಂಭದ ಈ ಒಂದು ವಾರದಲ್ಲಿ ಬರೆಯೋಕ್ಕೆ ಪ್ರಾರಂಭ ಮಾಡಿ, ರಾಮನವಮಿ ಮುಗಿದ ಮೇಲೆ ಅದನ್ನು ಮುಂದುವರಿಸಿ. ಯಾರು ವಿಶ್ವಾವಸು ಸಂವತ್ಸರದ ಪ್ರಾರಂಭದ ಈ ಒಂದು ವಾರ ಕಾಲದಲ್ಲಿ ವಿಶೇಷವಾಗಿ ಶ್ರೀ ರಾಘವೇಂದ್ರ ಅಂತ ಬರೀತಾರೋ ಅವರಿಗೆ ರಾಮಕೋಟೆ ಬರೆದ ಪುಣ್ಯ ಬರುತ್ತೆ. ಖಂಡಿತ ರಾಮದೇವರ ಸೇವೆ ಆಗುತ್ತೆ. ರಾಮೋತ್ಸವ ಮನೆ ಮನೆಗಳಲ್ಲಿ ಮಾಡಿದಂತೆ ಆಗುತ್ತೆ. ಶ್ರೀರಾಮ ಜಯರಾಮ ಜಯ ಜಯರಾಮ ಎಂಬುವಂತಹ ಮಂತ್ರವನ್ನು ಒಂದು ಕಡೆ ಕೇಳೋದು, ಮತ್ತೊಂದು ಕಡೆ ಶ್ರೀರಾಘವೇಂದ್ರ ಅಂತ ಬರೆಯೋದು, ಇದಕ್ಕಿಂತ ದೊಡ್ಡ ಸಾಧನೆ ಜೀವನದಲ್ಲಿ ಇಲ್ಲ. ಖಂಡಿತ ನೀವು ಇದನ್ನು ಅರ್ಥ ಮಾಡ್ಕೊಳ್ಳಿ. ಶ್ರೀ ರಾಘವೇಂದ್ರ ಎಂಬ ನಾಮಲೇಖನ ಪುಸ್ತಕಗಳನ್ನು ಕೂಡಲೇ ನೀವು ನಮ್ಮಿಂದ ತರಿಸಿಕೊಳ್ಳಿ. ಮತ್ತು ಮಾರ್ಚ್ 30ನೇ ತಾರೀಕು ಬೆಳಿಗ್ಗೆ ಪ್ರಾತಃ ಕಾಲದಲ್ಲಿ 6 ಗಂಟೆ ಅಥವಾ 7 ಗಂಟೆಗೆ ನೀವು ಇದನ್ನು ಬರೆಯೋಕ್ಕೆ ಪ್ರಾರಂಭ ಮಾಡಿ. ಯಾರು ಈಗಾಗಲೇ ಶ್ರೀರಾಘವೇಂದ್ರ ನಾಮಲೇಖನ ಬರಿತಾ ಇದ್ದಾರೋ ಅವರೆಲ್ಲರೂ ಕೂಡ ಪುನಃ ಮತ್ತೊಮ್ಮೆ ಸಂಕಲ್ಪವನ್ನು ಮಾಡಿ, ನಾನು ರಾಮೋತ್ಸವವನ್ನು ಮಾಡ್ತೀನಿ ಮನೆಯಲ್ಲಿ, ನಾನು ರಾಮಕೋಟಿ ಬರಿತೀನಿ, ಶ್ರೀರಾಘವೇಂದ್ರ ಅಂತ ನಾನು ಬರಿತೀನಿ ಅಂತ ಮತ್ತೊಮ್ಮೆ ಸಂಕಲ್ಪ ಮಾಡಿ ಒಂದು ವಾರಗಳ ಸೇವೆಯನ್ನು ಸಲ್ಲಿಸಿ ರಾಮನವಮಿಯ ದಿವಸ ಅದರ ಕೃಷ್ಣಾರ್ಪಣವನ್ನು ನೀವು ಮಾಡಿ ತನ್ಮೂಲಕವಾಗಿ ನಿಮಗೆ ಒಳ್ಳೆ ನೆಮ್ಮದಿ, ಸಂತೋಷ, ಸುಖಗಳು ಪ್ರಾಪ್ತವಾಗುತ್ತೆ. ನೀವೇ ನಮಗೆ ಈ ವಿಷಯವನ್ನು ಪುನಃ ನಮಗೆ ತಿಳಿಸ್ತೀರಿ. ಆದ್ದರಿಂದ ಶ್ರೀ ರಾಘವೇಂದ್ರ ಎಂಬ ನಾಮಲೇಖನದಲ್ಲಿ ತೊಡಗಿಕೊಂಡ ನಮ್ಮ ಜೀವನ ಹಸನ್ಮುಖಿ ಆಗ್ತಾ ಇದೆ. ನಾವು ತುಂಬ ಮೇಲೆ ಮೇಲೆ ಬರ್ತಾ ಇದ್ದೀವಿ. ಗುರುರಾಯರು ನಮ್ಮನ್ನು ನೋಡಿ ಸಂತೋಷ ಪಡ್ತಿದ್ದಾರೆ, ಇದರಲ್ಲಿ ಸಂದೇಹವೇ ಇಲ್ಲ ಎಂಬುದಾಗಿ ಹೇಳ್ತಾ, ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರೀಯತಾಂ ಪ್ರೀತಯೇ ವಾಲಂ ವಿಷ್ಣುರ್ಮೇ ಪರಮಃ ಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ.